ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಸರ್ವರಿಗೂ ವಂದನೆಗಳು. ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ಇಂದಿನದು 85ನೆಯ ನುಡಿ ಸಂಚಿಕೆ. ಈ ಸಂಚಿಕೆಯಲ್ಲಿ ಶರಣ ಕೂಗಿನ ಮಾರಯ್ಯನವರ ವಚನಗಳ ವಿಚಾರವನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟ 7ರಲ್ಲಿ ಡಾಕ್ಟರ್ ಎಸ್ ವಿದ್ಯಾಶಂಕರರವರು ಕೂಗಿನ ಮಾರಯ್ಯನವರ 11 ವಚನಗಳನ್ನು ಸಂಪಾದನೆ ಮಾಡಿದ್ದಾರೆ. ಕೂಗಿನ ಮಾರಯ್ಯನವರ ಜೀವನದ ಬಗ್ಗೆ ಅಷ್ಟಾಗಿ ತಿಳಿದು ಬರುವುದಿಲ್ಲ. ಆದರೂ ಕೂಡ ಅವರ ವಚನಗಳ ಆಧಾರದ ಮೇಲೆ ಮತ್ತು ಅವರ ಹೆಸರಿನ ಆಧಾರದ ಮೇಲೆ ಒಂದಷ್ಟು ವಿಚಾರಗಳನ್ನು ಊಹಿಸಬಹುದಾಗಿದೆ. ಮಾರಯ್ಯನವರು ಅನುಭವ ಮಂಟಪದಲ್ಲಿ ನಡೆಯುತ್ತಿದ್ದಂತಹ ವಚನ ಚಿಂತನೆಗಳ ಬಗೆಗಿನ ವಿಷಯವನ್ನು ಶರಣರಿಗೆ ಅವರವರ ಕೇರಿ ಬೀದಿ ಮನೆಗಳಿಗೆ ಹೋಗಿ ಕೂಗಿ ಹೇಳಿ ಅವರನ್ನು ಅನುಭವ ಮಂಟಪಕ್ಕೆ ಬರುವಂತೆ ಮಾಡುವ ಕಾಯಕವನ್ನು ಮಾಡುತ್ತಿದ್ದರು. ಹಾಗಾಗಿ ಇವರಿಗೆ ಕೂಗಿನ ಮಾರಯ್ಯ ಎಂದು ಹೆಸರು ಬಂದಿರಬಹುದೆಂದು ಊಹಿಸಲಾಗಿದೆ. ಅಂದರೆ ಕರೆಯುವ ಮಾರಯ್ಯ ಅಂತ ಹೇಳಬಹುದು. ಹಾಗೆಯೇ ಮುಂದೆ ಕಲ್ಯಾಣದ ಕ್ರಾಂತಿಯ ಸಂದರ್ಭದಲ್ಲಿ ಶರಣರನ್ನು ರಕ್ಷಿಸಲು ಆಯಕಟ್ಟಿನ ಸ್ಥಳಗಳಿಗೆ ಶರಣನ್ನು ಕರೆದುಕೊಂಡು ಹೋಗಿ ಅವರನ್ನು ಅಲ್ಲಿ ಇರಿಸಿ ಎತ್ತರದ ಸ್ಥಳದಲ್ಲಿ ನಿಂತು ಬಿಜ್ಜಳನ ಸೈನ್ಯವು ದೂರದಲ್ಲೇ ಬರುವುದನ್ನು ಗಮನಿಸಿ ಉಚ್ಚ ಸ್ವರದಲ್ಲಿ ಕೂಗಿ ಅವರಿಗೆ ಎಚ್ಚರಿಕೆ ನೀಡಿ ಶರಣರನ್ನು ರಕ್ಷಿಸಿದರು ಎಂದು ತಿಳಿದು ಬರುತ್ತದೆ. ಇದನ್ನು ಗುರುತಿಸಿದಂತಹ ಬಿಜ್ಜಳನ ಸೈನಿಕರು ಇವರನ್ನು ಮುರುಗೋಡಿನ ಬಳಿ ನಡೆದಂತಹ ಯುದ್ಧದಲ್ಲಿ ಕೊಂದರು ಎಂದು ತಿಳಿದು ಬರುತ್ತದೆ.
ಈಗಲೂ ಕೂಡ ಮುರುಗೋಡಿನಲ್ಲಿ ಇವರ ಸಮಾಧಿ ಇರುವುದು ತಿಳಿದು ಬರುತ್ತದೆ. ಇವರ ವಚನಗಳಲ್ಲಿ ಷಟ್ಸ್ಥಲದ ಚಿಂತನೆ ಇದೆ. ಹಾಗೆಯೇ ನಿಜಭಕ್ತನ ನಿಲುವು ಹೇಗಿರುತ್ತದೆ, ಗುರು ಎಂದರೆ ಹೇಗಿರಬೇಕು, ಹೀಗೆ ಹಲವು ಚಿಂತನೆಗಳನ್ನು ನಾವು ಕಾಣಬಹುದಾಗಿದೆ. ಇವರ ವಚನ ಬಹುಪಾಲು ಎಲ್ಲವೂ ಬಹಳ ದೊಡ್ಡದಾಗಿವೆ. ವಚನಾಸಕ್ತರು ಅವುಗಳನ್ನು ಗಮನವಿಟ್ಟು ಆಲಿಸಬೇಕಾಗುತ್ತದೆ ಮತ್ತು ಅವಶ್ಯಕ ಇದ್ದರೆ ಎರಡೆರಡು ಬಾರಿ ಕೇಳಬೇಕಾಗಬಹುದು. ಕೆಲವು ವಚನಕಾರರ ವಚನಗಳು ಸಿಕ್ಕಿರುವುದು ಕಡಿಮೆಯಾದರೂ ವಿಚಾರಗಳು ಬಹಳ ಚೆನ್ನಾಗಿದೆ. ಜೀವನ ಮಾರ್ಗಕ್ಕೆ ದಾರಿದೀಪವಾಗಿವೆ. ಕೇಳಲಿಕ್ಕೆ ಸ್ವಲ್ಪ ಸಮಯ ಮೀಸಲಿಟ್ಟು ಕೇಳುವ ಸಂಕಲ್ಪ ಮಾಡಬೇಕಾಗುತ್ತದೆ. ಆಗ ವಚನಗಳು ನಮ್ಮ ಜೀವನಕ್ಕೆ ಮಾರ್ಗದೀಪಗಳಾಗುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಕೂಗಿನ ಮಾರಯ್ಯನವರ ಸರಳ ವಚನದಿಂದ ಇಂದಿನ ನುಡಿ ಸಂಚಿಕೆಯನ್ನು ಪ್ರಾರಂಭ ಮಾಡೋಣ. ವಚನ ಹೀಗಿದೆ: ಲಿಂಗಕ್ಕೆ ಹೊರೆಯಲ್ಲದೆ ನಿಜಶಿಲೆಯ ದೀಪ್ತಿಯ ತರಂಗಕ್ಕೆ ಹೊರೆಯುಂಟೆ? ಸಂಸಾರಿಗೆ ಪ್ರಕೃತಿ ರಾಗದ್ವೇಷಗಳಲ್ಲದೆ ಮನವು ಮಹದಲ್ಲಿನಿಂದ ನಿಜ ಲಿಂಗಾಂಗಿಗೆ ಈ ಉಭಯದ ಸಂದುಂಟೆ? ಈ ಗುಣದ ಅಂಗಲಿಂಗಾಂಗಿಯ ಸಂಗ ಮಹಾಮಹಿಮ ಮಾರೇಶ್ವರ, ಮಹಾಮಹಿಮ ಮಾರೇಶ್ವರ. ಇಲ್ಲಿ ಕೂಗಿನ ಮಾರಯ್ಯನವರು ಹೇಳುವ ವಿಚಾರ ಸರಳವಾಗಿದ್ದರೂ ಕೂಡ ಅತ್ಯಂತ ಅರಿವಿನಿಂದ ಕೂಡಿದೆ. ಅವರು ಹೇಳುತ್ತಾರೆ, ಲಿಂಗಕ್ಕೆ ಹೊರೆ ಎನ್ನುತ್ತಾರೆ. ಹೌದು, ಲಿಂಗ ಎಂದ ಕ್ಷಣ ಅದಕ್ಕೆ ನಾವೆಲ್ಲ ಏನೆಲ್ಲ ಪೂಜನೀಯ ವಸ್ತುಗಳನ್ನು ಸಮರ್ಪಿಸುತ್ತೇವೆ, ಲಿಂಗಕ್ಕೆ ಏನೆಲ್ಲ ಧರಿಸುತ್ತೇವೆ, ಹಾಕುತ್ತೇವೆ, ಬೇಡಿಕೊಳ್ಳುತ್ತೇವೆ, ಹೀಗೆ ಇವೆಲ್ಲವೂ ಕೂಡ ಲಿಂಗಕ್ಕೆ ಹೊರೆ ಎನ್ನುತ್ತಾರೆ. ಹೌದಲ್ಲವೇ? ಇದು ಮಾರಯ್ಯನವರ ಚಿಂತನೆ. ಆದರೆ ಕಲ್ಲಿನಿಂದ ಮಾಡಿದಂತಹ ದೀಪ್ತಿ ಅಂದರೆ ದೀಪದ ದೀಪ, ಆ ದೀಪದ ಬೆಳಗಿಗೆ, ಆ ಬೆಳಕಿನ ತರಂಗಕ್ಕೆ, ಆ ಬೆಳಕಿನ ಕಿರಣಗಳಿಗೆ ಈ ರೀತಿಯ ಹೊರೆ ಇದೆಯೇ ಎಂದು ಪ್ರಶ್ನಿಸುವ ಮೂಲಕ ಬೆಳಕಿಗೆ ಹೊರಗಿಲ್ಲ ಎನ್ನುತ್ತಾರೆ. ಹೀಗೆ ತಿಳಿಸುವ ಮೂಲಕ ಕೇವಲ ಲಿಂಗವ ಪೂಜಿಸಿದರೆ ಸಾಲದು, ನಾವು ಬೆಳಕಾಗಬೇಕು ಎನ್ನುವುದನ್ನು ಅತ್ಯಂತ ಸೂಚ್ಯವಾಗಿ ವಚನದ ಮೂಲಕ ತಿಳಿಸಿದ್ದಾರೆ. ಅದನ್ನೇ ಅವರು ಮುಂದೆ ಹೇಳುತ್ತಾರೆ, ಸಂಸಾರಿಯಾದವಂಗೆ ಪ್ರಕೃತಿ ದತ್ತವಾದಂತಹ ಕಾಮನೆಗಳು, ರಾಗದ್ವೇಷಗಳು ಸಹಜವಾಗಿಯೇ ಇರುತ್ತದೆ, ಹಾಗೆ ಬರುತ್ತದೆ ಎನ್ನುತ್ತಾರೆ. ಹಾಗೆ ಬಂದು ಹೋಗುತ್ತವೆ ಎಂದು ಕೂಡ ಹೇಳುತ್ತಾರೆ. ಆದರೆ ಯಾರ ಮನವು ಮಹತ್ತಿನಲ್ಲಿ ನಿಂತು ಪರಮಾತ್ಮನಲ್ಲಿ ಲೀನಗೊಂಡು ಜ್ಞಾನದ ಬೆಳಕನ್ನು ಕಾಣುತ್ತಾನೋ ಅಂತಹ ವ್ಯಕ್ತಿಗೆ ಲೌಕಿಕ ಮತ್ತು ಪಾರಮಾರ್ಥ ಎನ್ನುವಂತಹ ಉಭಯದ ಭೇದವಿದೆಯೇ? ಇಲ್ಲ ಎಂದು ಬಿಡುತ್ತಾರೆ. ಹೀಗೆ ಕೂಗಿನ ಮಾರಯ್ಯನವರು ಲಿಂಗಕ್ಕೆ ಹೊರೆಯಿದೆ, ದೀಪ್ತಿಯ ಬೆಳಕಿಗೆ ಹೊರೆಯಿಲ್ಲ. ಹಾಗೆಯೇ ಸಂಸಾರಿಗೆ ಹೊರೆಯಿದೆ, ಆದರೆ ಪಾರಮಾರ್ಥದ ಬೆಳಕಿನೆಡೆಗೆ ಸಾಗಿದವಂಗೆ ಹೊರೆಯಿಲ್ಲ ಎನ್ನುವ ಮೂಲಕ ನಾವು ಬೆಳಕಾಗಿರೋಣ ಎನ್ನುವ ಮಾತನ್ನ ವಚನದ ಮೂಲಕ ಸಾರಿ ಹೇಳಿದ್ದಾರೆ. ಮತ್ತೊಂದು ವಚನದ ವಿಚಾರದೆಡೆಗೆ ಹೋಗೋಣ. ವಚನ ಹೀಗಿದೆ: ತನ್ನಲ್ಲೊಂದು ಗುಣ ತೋರಲಿಕ್ಕಾಗಿ ಆ ಗುಣವ ಇದಿರು ಕಂಡು ನುಡಿದರೆಂದು ನೋಯಲೇತಕ್ಕೆ ನೋಯಲೇತಕ್ಕೆ. ಆ ನುಡಿ ತನಗೆ ನಿರುತ್ತರವೆಂಬುದನ್ನರಿದು ಗಾಯ ಭಾವುಗಳಲ್ಲಿ ಶ್ರೋಣಿತ ಹೊರೆಯಲ್ಲಿ ನಿಂದಿರಲಕ್ಕಾಗಿ ಗಾಳಿಸಿ ಹೊರ ಹೊರಡಿಸಿದಾತ ಹಗೆತನ ಎಂಬುದನ್ನು ಅರಿತು ತನ್ನಲ್ಲುಂಟಾದ ಅವಗುಣ ತನಗೆ ತೋರದಿರೆ ದೃಷ್ಟವ ಕಂಡು ಹೇಳಿದ ಮತ್ತೆ ಮಿತ್ತ ಗುಣವಿಲ್ಲದೆ ಆ ಕಷ್ಟ ಗುಣವ ಬಿಡಬೇಕು. ಈ ಗುಣ ಅಂಗವಿದ್ದಲ್ಲಿ ನಿಂದೆಯ ದುರ್ಗುಣ ಸೋಂಕದಿಹವೇ ಸೋಂಕದಿಹವೇ. ಅರಿಯದೆ ಸೋಂಕಿದಲ್ಲಿ ಅರಿದು ಮತ್ತೆ ತೊರೆಯಬೇಕು. ತೋರಿದಡೆ ಕೂಗಿನ ದನಿಗೆ ಹೊರಗು ನೋಡ ಮಹಾಮಹಿಮ ಮಾರೇಶ್ವರ, ಮಹಾಮಹಿಮ ಮಾರೇಶ್ವರ. ಇಲ್ಲಿ ಮಾರಯ್ಯನವರು ಹೇಳುವ ಮಾತು ಅಕ್ಕ ಮಹಾದೇವರು ಹೇಳುವ ಲೋಕದಲ್ಲಿ ಹುಟ್ಟಿದ ಬಳಿಕ ಸ್ತುತಿ ನಿಂದೆಗಳು ಒಂದೆಡೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಎನ್ನುವ ಮಾತನ್ನ ನಮಗೆ ನೆನಪು ಮಾಡುತ್ತದೆ. ಇಲ್ಲಿ ಮಾರಯ್ಯನವರು ಕೂಡ ಹೀಗೆ ಹೇಳಿದ್ದಾರೆ: ತನ್ನಲ್ಲೊಂದು ಗುಣ ತೋರಲಿಕ್ಕಾಗಿ ಆ ಗುಣವ ಇದಿರು ಕಂಡು ನುಡಿದರೆಂದು ನೋಯಲೇತಕ್ಕೆ ಎಂದು ಪ್ರಶ್ನಿಸುವ ಮೂಲಕ ಮನುಷ್ಯ ಎಂದ ಮೇಲೆ ಸಹಜವಾಗಿ ಪ್ರಾಕೃತಿಕ ದತ್ತವಾಗಿ ಏನಾದರೂ ಮಾತಿನ ದೋಷ, ನಡವಳಿಕೆಯ ದೋಷ, ಆಚರಣೆಯ ದೋಷ, ಹೀಗೆ ಯಾವುದಾದರೂ ದೋಷ ಇರುತ್ತದೆ. ಅದನ್ನು ನೋಡಿದವರು ನಿನ್ನಲ್ಲಿ ಇಂತಹ ದೋಷ ಇದೆ ಎಂದು ಹೇಳಿದಾಗ ಅದಕ್ಕೆ ಬೇಸರ ಮಾಡಿಕೊಳ್ಳದೇಕೆ, ನೋವು ಮಾಡಿಕೊಳ್ಳುವುದೇಕೆ ಎಂದು ಕೇಳುತ್ತಾರೆ. ಅದನ್ನು ಸರಿಪಡಿಸಿಕೊಳ್ಳಲು ಪ್ರಯತ್ನ ಮಾಡಿ ಎನ್ನುತ್ತಾರೆ. ಆಗ ಇನ್ನಷ್ಟು ಎತ್ತರದ ಮನಸ್ಥಿತಿಯಡೆಗೆ ಸಾಗಬಹುದು ಎನ್ನುವುದು ಕೂಗಿನ ಮಾರಯ್ಯನವರ ಚಿಂತನೆಯಾಗಿದೆ. ನಿಜವಾಗಲೂ ಇದು ಎಂತಹ ಚಿಂತನೆಯಲ್ಲವೇ? ಇಂದಿನವರು ಈ ಗುಣ ಬೆಳೆಸಿಕೊಳ್ಳುವುದು ಬಹಳ ಮುಖ್ಯವಿದೆ. ಇದನ್ನೇ ಮುಂದುವರಿದು ವಚನದಲ್ಲಿ ಹೇಳುತ್ತಾರೆ, ನಮ್ಮ ಗುಣವನ್ನು ತೋರಿಸಿ ಹೇಳಿದವರಿಗೆ ನಾವು ಅವರ ಮೇಲೆ ಹಗೆತನವನ್ನು, ದ್ವೇಷವನ್ನು ಸಾಧಿಸಲು ಹೊರಟಲ್ಲಿ ನಮ್ಮ ದೋಷ ನಮಗೆ ತಿಳಿಯದೆ ನಾವು ದೋಷ ಗುಣವುಳ್ಳವರಾಗಿ ಬಿಡುತ್ತೇವೆ. ಇದನ್ನು ನಾವು ಅರಿಯಬೇಕಲ್ಲವೇ? ಇದು ನಮ್ಮ ಉನ್ನತಿಯೆಡೆಗೆ ಸಾಗಲು, ಆಧ್ಯಾತ್ಮಿಕ ಪಥದೆಡೆಗೆ ಸಾಗಲು ಅಡೆತಡೆಯಾಗುವುದಲ್ಲವೇ ಎನ್ನುತ್ತಾರೆ. ಇದನ್ನು ಅರಿತು ನಮ್ಮಲ್ಲಿನ ಸಹಿಸಿಕೊಳ್ಳಲಾಗದ ಗುಣವನ್ನು ಮೊದಲು ನಾವು ಬಿಡುವಂತಹ ಮನಸ್ಥಿತಿಯನ್ನು ಕಲಿಯಬೇಕು. ಹೀಗೆ ಕಲಿತು ನಿಜವ ಕಂಡು ನಿಜತ್ವವನ್ನು ಹೇಳುವವರೊಡನೆ ಸಂಗವ ಮಾಡಿ ಉನ್ನತಿಯೆಡೆಗೆ ಸಾಗಬೇಕು ಸಾಗಬೇಕು ಎನ್ನುತ್ತಾರೆ. ಹೌದು, ಅದನ್ನು ಬಿಟ್ಟು ದ್ವೇಷಿಸುವ ಗುಣ ನಮ್ಮಲ್ಲಿ ಬಂದರೆ ನಾವು ಪರಮಾತ್ಮನ ಬೆಳಕಿನೆಡೆಗೆ ಸಾಗಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಮಾರಯ್ಯನವರ ಚಿಂತನೆಯನ್ನು ಅರಿತು ಜೀವನದಲ್ಲಿ ಅಳವಡಿಸಿಕೊಂಡಲ್ಲಿ ಜೀವನವು ಸರಳವೂ ನಿರಾಳವೂ ಆಗುತ್ತದೆ ಎನ್ನುವುದರಲ್ಲಿ ಯಾವುದೇ ಸಂಶಯವಿಲ್ಲ. ಮತ್ತೊಂದು ವಚನದ ವಿಚಾರದ ಕಡೆಗೆ ಸಾಗೋಣ. ವಚನ ಹೀಗಿದೆ: ಖ್ಯಾತಿ ಲಾಭಕ್ಕೆ ಮಾಡುವುದು ಎಂಬುದನ್ನು ಅರಿದು ಭೂತ ಹಿತ ದಯಾ ದಾಕ್ಷಿಣ್ಯಕ್ಕೆ ಇಕ್ಕುವಾತನೆಂಬುದನ್ನು ಅರಿದು ಮಹಾಮಹಿಮಾಸ್ಪದರಿಂದ ವೀರ ವೈರಾಗ್ಯಗಳಿಂದ ಇಕ್ಕುವಾತನೆಂಬುದನ್ನು ಅರಿದು ಮಾಡಿಕೊಂಡ ಕೃತ್ಯಕ್ಕೆ ಬಿಟ್ಟಡೆ ನುಡಿದಿಹರೆಂದು ಗುತ್ತಗೆಯಲ್ಲಿ ಇಕ್ಕುವಾತನೆಂಬುದನ್ನರಿದು ಆರತಿ ತಪ್ಪದೆ, ಬಾಹ್ಯದ ಭಕ್ತಿ ತಪ್ಪದೆ, ಅರ್ಚನೆ ಪೂಜನೆಗಳಲ್ಲಿ ನಿತ್ಯ ನೇಮವ ತಪ್ಪದೆ, ಸುಚಿತ್ತ ಧರ್ಮದಲ್ಲಿ ಮಾಡುವವನ್ನರಿದು ಇಂತಿ ವರ್ಮ ಧರ್ಮಗಳಲ್ಲಿ ಅರಿದು ಸಂಹಾನದ ಸುಖತರದಲ್ಲಿ ಮಾಡುವ ವರ್ಮಿಗನನ್ನರಿದು ಆರಾರ ಭಾವವ ಕಲೆಯನ್ನರಿದು ಗುಣವೆಂದು ಸಂಪಾದಿಸದೆ ಅವಗುಣವೆಂದು ಭಾವದಲ್ಲಿ ಕಲೆಗೆ ನೋವ ತಾರದೆ ಇಂತಿ ಸರ್ವಗುಣ ಸಂಪನ್ನನಾಗಿ ಪೂಜಿಸಿಕೊಂಬ ಗುರುವಿಂಗೆ ಚರಿಸುವ ಜಂಗಮಕ್ಕೆ ಉಪಾಧಿ ನಷ್ಟವಾದ ವಿರಕ್ತಂಗೆ ಕೂಗಿಂದ ಅತ್ತ ನಮೋ ಎಂದು ಬದುಕಿದೆ ಮಹಾಮಹಿಮ ಮಾರೇಶ್ವರ, ಮಹಾಮಹಿಮ ಮಾರೇಶ್ವರ.
ಇಲ್ಲಿ ಕೂಗಿನ ಮಾರಯ್ಯನವರು ಗುರು ಜಂಗಮ ವಿರಕ್ತರನ್ನ ಸರಿಯಾಗಿ ಅರಿತು ಪೂಜಿಸು ಎನ್ನುವ ಮಾತನ್ನ ತಿಳಿಸಿದ್ದಾರೆ. ಅವರು ಹೇಳುತ್ತಾರೆ, ಖ್ಯಾತಿಗಾಗಿ ಲಾಭಕ್ಕಾಗಿ ದಾಸೋಹ ಮಾಡುವವರನ್ನ ಮೊದಲು ಅರಿ ಎನ್ನುತ್ತಾರೆ. ಹಾಗೆಯೇ ಇಂದಿನಿಂದ ಬಂದಿದೆ ಎಂದು ಮುಂದಿನ ಹಿತಕ್ಕಾಗಿ ಎಂದು ದಾಸೋಹ ಮಾಡುವವನ ಎನ್ನುವುದನ್ನು ಮಾಡುವನೇ ಎನ್ನುವುದನ್ನು ಅರಿ ಎನ್ನುತ್ತಾರೆ. ಮಹಿಮೆಯನ್ನ ಒಳಗೊಂಡವರೆಂದು ವೈರಾಗ್ಯವನ್ನು ಗಳಿಸಿದವರೆಂದು ಅದಕ್ಕಾಗಿ ಮಾಡುವನೇ ಎಂದು ತಿಳಿದುಕೋ ಎನ್ನುತ್ತಾರೆ. ಮಾಡಿಸಿಕೊಂಡ ಕೆಲಸಕ್ಕೆ ಏನನ್ನು ಮಾಡದಿದ್ದರೆ ಮುಂದೆ ಏನಾದರೂ ಮಾತನಾಡುವರೇ ಎಂದು ತಾನೂ ಏನಾದರೂ ಕೆಲಸ ಮಾಡಿಕೊಡುವವನೇ ಇದನ್ನು ಅರಿ ಎನ್ನುತ್ತಾರೆ. ಯಾರು ಪ್ರೀತಿಯಿಂದ ಭಕ್ತಿಯಿಂದ ಪ್ರತಿದಿನ ತಪ್ಪದೆ ಅರ್ಚನೆ ಪೂಜನೆಗಳನ್ನು ಮಾಡುತ್ತಾ ನಿತ್ಯ ನಿಯಮಗಳನ್ನು ಅನುಸರಿಸುತ್ತಾ ಸರಿಯಾದ ಧರ್ಮವನ್ನು ಅರಿಸುತ್ತಾ ವರ್ಮಧರ್ಮ ಅಂದರೆ ಒಳಗೊಂದು ಹೊರಗೊಂದು ನೀತಿಯನ್ನ ಅನುಸರಿಸುವನ್ನ ಸರಿಯಾಗಿ ಅರಿ ಎನ್ನುತ್ತಾರೆ. ಇದು ಸತ್ಯ. ಎಲ್ಲವನ್ನು ಮಾಡುತ್ತಿರುತ್ತಾರೆ, ಆದರೆ ಹೊರಗೆ ಬೇರೆ ಒಳಗೆ ಬೇರೆ ಇರುತ್ತಾರೆ. ಇಂತಹವರನ್ನ ನೀನು ಅರಿತುಕೋ ಎನ್ನುತ್ತಾರೆ. ಅವರವರ ಭಾವವನ್ನು ಅರಿತು ಅವರವರಿಗೆ ತಕ್ಕ ಹಾಗೆ ನಡೆದುಕೊಳ್ಳುತ್ತಾ ಇರುವ ಗುಣಗಳನ್ನು ನೀನು ಅರಿ. ಅವನಲ್ಲಿರುವಂತಹ ಗುಣವನ್ನು ನೋಡದೆ ಅವಗುಣವೆಂದು ಹೇಳದೆ ಸರ್ವಗುಣ ಸಂಪನ್ನನಂತೆ ಆಚರಿಸುವ ಗುರುವಿಂಗೆ ಜಂಗಮಕ್ಕೆ ಎಲ್ಲವನ್ನೂ ತ್ಯಜಿಸಿದನೆಂಬ ವಿರಕ್ತಂಗೆ ನಾನು ಕೂಗುವುದಕ್ಕೆ ಮೊದಲೇ, ಎಂದರೆ ಅವರು ಕರೆಯುವುದಕ್ಕೆ ಮೊದಲೇ ನಮಿಸಿ ಮುಂದೆ ಹೋಗುವೆ ಎಂದು ಬಿಡುತ್ತಾರೆ. ಇಂತಹವರು ಭಗವಂತನಿಗೆ ಹೊರಗು, ಭಗವಂತನ ಒಳಗಲ್ಲ ಎಂದು ಬಿಡುತ್ತಾರೆ. ಹೀಗೆ ಹೇಳುವುದರ ಮೂಲಕ ಡಾಂಬಿಕರ, ವೇಷಧಾರಿಗಳ, ನಯವಂಚಕರ ಬಗ್ಗೆ ವಚನದ ಬಗ್ಗೆ ಮೂಲಕ ಎಚ್ಚರಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಪ್ರಸ್ತುತ ಸಮಾಜದಲ್ಲಿ ಇಂತಹದನ್ನು ಅರಿಯಬೇಕಾಗಿದೆ. ಮತ್ತೊಂದು ವಚನ ವಿಚಾರದ ಬಗ್ಗೆ ಅರಿಯೋಣ. ವಚನ ಮತ್ತೆ ಸ್ವಲ್ಪ ದೊಡ್ಡದಿದ್ದು ಸರಿಯಾಗಿ ಆಲಿಸಬೇಕಾಗಿದೆ. ಇದರಲ್ಲಿ ಷಟ್ಸ್ಥಲಿಗಳು ಹೇಗಿರಬೇಕು, ಹೇಗಿರಬಾರದು ಎನ್ನುವುದನ್ನು ವಿಸ್ತೃತವಾಗಿ ಹೇಳಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಭಕ್ತಂಗೆ ಮಹಿಮೆ, ಮಾಹೇಶ್ವರಂಗೆ ದೃಷ್ಟ, ಪ್ರಸಾದಿಗೆ ನಿಷ್ಠೆ, ಪ್ರಾಣಲಿಂಗೆಗೆ ಅವಧಾನ, ಶರಣಂಗೆ ಸರ್ವಗುಣ ಸಂತೋಷ, ಐಕ್ಯಂಗೆ ಪರಿಪೂರ್ಣತ್ವ.
ಇಂತಿ ಷಡುಸ್ಥಲವನ್ನು ಆಧರಿಸಿ ನಡೆವಲ್ಲಿ ಹುಸಿ, ಕೊಲೆ, ಕುಹಕ, ಕ್ಷುದ್ರ, ಅಠಮಠ, ಟಕ್ಕು ಠವಾಳ, ಪಿಸುಣತ್ವ, ಅಸತ್ಯ, ವಿಶ್ವಾಸಘಾತಕ, ಪರವದು ಪರಾಪೇಕ್ಷೆ, ಪರನಿಂದೆ ಇಂತಿವರ ಒಳಗಾದ ನಾನಾ ಬಂಧವ ಬಿಟ್ಟು ನಿಂದ ಸ್ಥಳಕ್ಕೆ ಸಂದು ಸಂಶಯವಿಲ್ಲದೆ ಆರ್ತಿ ಕಾರಿಕೆಯಲ್ಲಿ ಮತ್ತೊಂದುವ ಹಿಡಿಯದೆ ಲೆತ್ತ ಚದುರಂಗ ಪಗಡೆ ಪಗುಡಿ ಪರಿಹಾಸಕರಲ್ಲಿ ಚಚ್ಚ ಗೋಷ್ಠಿಯಲ್ಲಿ ನಿಲ್ಲದೆ ನಿತ್ಯ ನೇಮಂಗಳ ಸತ್ತು ಚಿತ್ತು ಆನಂದಗಳೆಂಬ ತ್ರಿವಿಧವಂ ತಿಳಿದು ನಿಂದ ನಿಶ್ಚಿಂತರಲ್ಲಿ ಸರ್ವಸಂಗ ಪರಿತ್ಯಾಗವ ಮಾಡಿ ನಿಂದ ನಿರಂಗಿಗಳಲ್ಲಿ ಲಿಂಗಾರ್ಚನೆ ಪೂಜೆ ತಪ್ಪದೆ ಮಾಡುವ ನಿಶ್ಚಿಂತರಲ್ಲಿ ಜಪ ತಪ ನೇಮ ನಿತ್ಯ ತತ್ಕಾಲವನ್ನರಿವ ಸಾವಧಾನಿಗಳಲ್ಲಿ ಎರಡಲ್ಲಿದೆ. ಕೂಡೋದು ಸದ್ಭಾವವಂತನ ಸಂಬಂಧ ನೋಡ. ಆತ ಕೂಗಿಂಗೆ ಹೊರಗು ಮಹಾಮಹಿಮ ಮಾರೇಶ್ವರ, ಮಹಾಮಹಿಮ ಮಾರೇಶ್ವರ. ಬಹಳ ಸುಂದರ ವಚನ. ಇಲ್ಲಿ ಕೂಗಿನ ಮಾರಯ್ಯನವರು ಷಟ್ಸ್ಥಲದ ಬಗೆಗೆ ತಮ್ಮದೇ ಆದಂತಹ ಚಿಂತನೆಯನ್ನು ಬಿಟ್ಟು ಹೋಗಿದ್ದಾರೆ. ಒಂದೊಂದು ಸ್ಥಳದಲ್ಲಿಯೂ ಆ ಸ್ಥಳಕ್ಕೆ ತಕ್ಕ ಹಾಗೆ ಗುಣಗಳು ಅಡಕಗೊಂಡಿರುತ್ತದೆ ಎನ್ನುವುದು ಅವರು ಹೇಳುತ್ತಾರೆ. ಭಕ್ತನಾದಡೆ ಅವನಲ್ಲಿ ವಿಶೇಷವಾದಂತಹ ಶಕ್ತಿ ಇರುತ್ತದೆ ಎನ್ನುತ್ತಾರೆ. ಮಹೇಶ್ವರಂಗೆ ಅವನಲ್ಲಿನ ಅನುಭಾವಿಕತೆಯ ಕಾಣುವಿಕೆ ಇರುತ್ತದೆ ಎನ್ನುತ್ತಾರೆ. ಪ್ರಸಾದಿಯಲ್ಲಿ ಭಗವಂತನ ಗುಣಗಳನ್ನು ಪಾಲಿಸುವ ವಿಶ್ವಾಸಾರ್ಹತೆ ಇರುವಿಕೆ ಎದ್ದು ತೋರುತ್ತದೆ ಎನ್ನುತ್ತಾರೆ. ಇನ್ನು ಪ್ರಾಣಲಿಂಗಿಯಲ್ಲಿ ಹಿಡಿದುದನ್ನು ಸಾಧಿಸಿ ತೋರಿಸುವ ಮಾನಸಿಕ ಶಕ್ತಿ ಇರುತ್ತದೆ ಎನ್ನುತ್ತಾರೆ. ಶರಣನಲ್ಲಿ ಭಗವಂತನ ಸರ್ವ ಗುಣಗಳು ಅಡಕಗೊಂಡು ಶಾಂತನಾಗಿ ಸಂತೋಷದಿಂದ ಇರುತ್ತಾನೆ ಎನ್ನುತ್ತಾರೆ. ಇನ್ನು ಐಕ್ಯನಾದವನು ಪರಿಪೂರ್ಣನಾಗಿದ್ದು ಭಗವಂತನಲ್ಲೇ ಐಕ್ಯಗೊಂಡು ಬೆಳಕಿನಂತೆ ಶುದ್ಧತ್ವನಾಗಿರುತ್ತಾನೆ ಎನ್ನುತ್ತಾರೆ. ಹೀಗೆ ಷಟ್ಸ್ಥಲೆಗಳ ಗುಣಗಳನ್ನು ಕೂಗಿನ ಮಾರಿತಂದೆಯವರು ತಮ್ಮ ಅನುಭವದಿಂದ ನೋಡಿ ತಿಳಿದು ಅರಿತು ವಚನದ ಮೂಲಕ ನಿರೂಪಿಸಿದ್ದಾರೆ. ಇದು ಅಷ್ಟು ಸುಲಭದ ಕೆಲಸವಲ್ಲ. ಅಂದಿನ ಸಮಾಜದಲ್ಲಿ ಭಕ್ತನಿಂದ ಹಿಡಿದು ಐಕ್ಯನವರೆಗೆ ಸಾಧಿಸಿ ತೋರಿಸಿದ ಶಕ್ತಿದಾಯಕ ವ್ಯಕ್ತಿಗಳಿದ್ದರು. ಅವರ ಗುಣಗಳನ್ನು ಆಮೂಲಾಗ್ರ ಗಮನಿಸಿ ತಮ್ಮ ಅನುಭವದಿಂದ ಬರೆದ ವಚನ ಇದಾಗಿದೆ ಎನ್ನಬಹುದು. ಮುಂದೆ ಹೇಳುತ್ತಾರೆ, ಷಡುಸ್ಥಲಿಗಳು ಎಂದ ಮೇಲೆ ಅವರ ನಡೆ ನುಡಿಯಲ್ಲಿ ಸುಳ್ಳು, ಕುಹಕ, ಮೋಸ, ವಂಚನೆ, ಅಸತ್ಯ, ವಿಶ್ವಾಸಘಾತುಕತನ, ಅನ್ಯ ಸ್ತ್ರೀಯರ ಮೇಲಿನ ವ್ಯಾಮೋಹ, ಅನ್ಯರ ವಸ್ತು ವಗೈರೆಗಳ ಮೇಲೆ ಆಸೆ, ಬಯಕೆ, ಮೋಹ, ಬೇರೆಯವರನ್ನು ನಿಂದಿಸುವುದು, ಹೀಗೆ ನಾನಾ ಬಂಧನಗಳಿಂದ ನಾನಾ ವಿಷಯಗಳಿಂದ ಹೊರಬಂದು ಯಾವ ಸ್ಥಳದಲ್ಲಿ ನಿಂತಿರುತ್ತಾನೋ ಆ ಸ್ಥಳಕ್ಕೆ ಯಾವುದೇ ಚ್ಯುತಿ ಬಾರದ ಹಾಗೆ ನಡೆದುಕೊಳ್ಳಬೇಕು ಎನ್ನುತ್ತಾರೆ. ಪ್ರೀತಿ ಇದೆಯೆಂದು, ಆಸೆ ಬಯಕೆ ಇದೆಯೆಂದು ಮತ್ತೊಂದನ ಹಿಡಿಯದೆ ಜೂಜು, ಪಗಡೆ, ಚದುರಂಗ ಹೀಗೆ ಆಟಗಳ ಗಿಳಿಗೆ ಅಂಟಿಕೊಳ್ಳದೆ ಚರ್ಚಾಗೋಷ್ಠಿ, ಹಾಸ್ಯರಂಜನೆ ಹೀಗೆ ಅಲ್ಲೇ ನೆಲೆ ನಿಂತು ಸಮಯವನ್ನು ವ್ಯಯ ಮಾಡದೆ ನಿತ್ಯ ನಿಯಮಗಳನ್ನು ಪಾಲಿಸುತ್ತ ಸತ್ತು ಚಿತ್ತ ಆನಂದವೆಂಬ ತ್ರಿವಿಧದಲ್ಲಿ ನೆಲೆ ನಿಂತು ಅದನ್ನು ಅರಿತು ನಿಶ್ಚಿಂತರಾಗಿ ಸರ್ವಸಂಘ ಪರಿತ್ಯಾಗವ ಮಾಡಿ ಲಿಂಗಾರ್ಚನೆ, ಪೂಜೆ, ಜಪ ತಪ ನೇಮಗಳನ್ನು ಮಾಡುತ್ತಾ ಇರುವ ಸಾವಧಾನಿಗಳಲ್ಲಿ ಭೇದವನ್ನು ಎಣಿಸದೆ ಕೂಡುವುದು ಸದ್ಭಾವಂತನ ಸಂಬಂಧ ನೋಡ, ಸದ್ಭಾವವಂತನ ಇರುವಿಕೆ ನೋಡ. ಇಂತಹ ಸದ್ಭಾವವನ್ನು ಹೊಂದಿದವನೇ ಭಗವಂತನಿಗೆ ಹತ್ತಿರದವ. ಹಾಗಾಗಿ ಭಗವಂತನ ಕೂಗುವಿಕೆಗೆ ಅವನು ಹೊರಗು, ಅವನು ಹೊರಗು ಎಂದು ಬಿಡುತ್ತಾರೆ. ಅಂದರೆ ಭಗವಂತ ಅವನನ್ನು ಕೂಗುವುದೇ ಇಲ್ಲ, ಏಕೆಂದರೆ ಭಗವಂತನ ಹತ್ತಿರದಲ್ಲೇ ಅವನು ಇರುತ್ತಾನೆ. ಕೈ ಸನ್ನೆಯಲ್ಲೇ ಭಗವಂತನೆಡೆಗೆ ಸಾಗಿಬಿಡುತ್ತಾನೆ. ಹೀಗೆ ಹೇಳುವ ಮೂಲಕ ಭಗವಂತನ ಸನ್ನಿಧಾನಕ್ಕೆ, ಅಂದರೆ ಭಗವಂತನ ಗುಣಗಳಿಗೆ ಹತ್ತಿರವಾದವನಿಗೆ ಹತ್ತಿರದವನಾಗಿ ಇರಬೇಕು ಎಂದು ಬಿಡುತ್ತಾರೆ. ಉತ್ತಮ ಗುಣಗಳ ಆಗೌರವೇ ಭಗವಂತನ ಸನ್ನಿಧಾನ ಎನ್ನುವುದನ್ನು ಕೂಗಿನ ಮಾರಯ್ಯನವರು ಈ ವಚನದ ಮೂಲಕ ತಿಳಿಸಿದ್ದಾರೆ. ತುಂಬ ಅದ್ಭುತ ವಚನ. ಮುಂದಿನ ವಚನದ ವಿಚಾರದೆಡೆಗೆ ಸಾಗೋಣ. ವಚನ ಹೀಗಿದೆ: ವಂದಿಸಿ ನಿಂದಿಸಿ ಮತ್ತೆ ಅಧಾರಿಂಗೆ ಕೆಡೆಂಬುದನ್ನರಿತು ತಾ ನೊಯ್ಯಲೇತಕ್ಕೆ, ಕಟ್ಟಿದ ತಟಾಕವನ್ನೊಡೆಯ ಕುಕ್ಕಿದ ಮತ್ತೆ ಆರನ್ ಅನುಭವದ ನಷ್ಟ ಅದಾರಿಗೆ ಹೇಳ. ಭೂಮಿಯ ಬಡತನಕ್ಕೆ ಬೀಜವಿಲ್ಲ, ಪತ್ರ ಭಾಜನ ಹಸಿಯಿತೆಂದು ಓಗರವಿಲ್ಲ, ಮಾಟ ಕೂಟದಲ್ಲಿ ಇಕ್ಕಿ ಎರೆದು ಕೊಟ್ಟು ಕೊಂಡು ಚಿತ್ತ ಶುದ್ಧವಿಲ್ಲ ಎಂದು ನುಡಿಯಲೇತಕ್ಕೆ. ಬೆಳೆದ ಬೆಳಸ ಕಳದಲ್ಲಿ ಕಡೆಗಾಣಿಸಿದ ಮತ್ತೆ ಹೋದ ಹೊಲವ ಬಳಸಲೇತಕ್ಕೆ ತನ್ನ ತಾನರಿದು, ಜಗ ತನ್ನಗನ್ಯವಿಲ್ಲೆಂದು ಅರಿದ ಮತ್ತೆ ಪ್ರತಿ ಮೂದಲೆಗೊಡಲಿಲ್ಲ. ಆತ ಉಭಯ ಶುದ್ಧಾತ್ಮನು, ತ್ರಿಗುಣರಹಿತನು, ತ್ರಿಗುಣಾತ್ಮ ಭರಿತನು. ಆತ ಕೂಗಿನ ದನಿಗೆ ಹೊರಗೂ ಮಹಾಮಹಿಮ ಮಾರೇಶ್ವರ, ಮಹಾಮಹಿಮ ಮಾರೇಶ್ವರ.
ಈ ವಚನದಲ್ಲಿ ಬರುವ ವಿಚಾರಗಳು ಬಹಳ ಚೆನ್ನಾಗಿದೆ. ಅವರು ಹೇಳುತ್ತಾರೆ, ಒಬ್ಬರಿಗೆ ವಂದಿಸಿ ಮತ್ತೊಬ್ಬರಿಗೆ ನಿಂದಿಸಿ ಇನ್ಯಾರಿಗೋ ಕೇಡ ಬಯಸಿ ತನಗೆ ತಾನೇ ಮನ ನೋಯಿಸಿಕೊಳ್ಳಲೇಕೆ ಎಂದು ಪ್ರಶ್ನೆ ಮಾಡುತ್ತಾರೆ. ಪ್ರಸ್ತುತ ಇಂತಹ ಸಮಸ್ಯೆಯನ್ನು ಹೊಂದಿರುವವರ ಸಂಖ್ಯೆ ಬಹಳಷ್ಟಿದೆ. ಈ ವಚನದ ವಾಕ್ಯಾರ್ಥವನ್ನು ಅರಿಯಬೇಕಿದೆ. ಮುಂದೆ ಹೇಳುತ್ತಾರೆ, ನಾವು ಕುಳಿತ ಸ್ಥಳವನ್ನು ನಾವೇ ಪಲ್ಲಟ ಮಾಡಿಕೊಂಡರೆ ಅದರಿಂದಾಗುವ ನಷ್ಟ ಯಾರಿಗೆ ಹೇಳಿ, ಅದು ನಮಗೆ ಅಲ್ಲವೇ ಎಂದು ಕೇಳಿಬಿಡುತ್ತಾರೆ. ಹೌದಲ್ಲವೇ? ಭೂಮಿಗೆ ಬೀಜ ಹಾಕಲಿಲ್ಲ ಎಂದರೆ ಭೂಮಿಗೆ ಬಡತನ ಬಂದಿದೆ ಎಂದು ಅರ್ಥವೇ? ಬಡತನ ಬಂದಿದೆ ಎಂದು ಹೇಳಲಾಗುವುದೇ? ಅದರಿಂದ ಮನುಜನಿಗೆ ಬಡತನವಲ್ಲದೆ ಭೂಮಿಗೆ ಬಡತನವಲ್ಲ. ಅದೇ ರೀತಿ ಊಟ ಮಾಡುವ ಎಲೆಗೆ ಊಟ ಹಾಕಲಿಲ್ಲ ಎಂದರೆ ಆ ಎಲೆಗೆ ಹಸಿವಾಗಿ ಕಷ್ಟವಾಯಿತೆಂದು ಹೇಳಬಹುದೇ? ಹಸಿವಾಗುವುದು ಯಾರಿಗೆ? ಮನುಷ್ಯನಿಗೆ ಹೊರತು ಎಲೆಗಲ್ಲ. ಹೀಗ ಮುಂದೆ ಹೋಗಿ ಹೇಳುತ್ತಾರೆ, ಅದೇ ರೀತಿ ಲಿಂಗ ಪೂಜೆ ಮಾಡಿ ಪ್ರಸಾದ ಸ್ವೀಕರಿಸಿಯೂ ಕೂಡ ಮನ ಬುದ್ಧಿ ಚಿತ್ತ ಶುದ್ಧವಿಲ್ಲ ಎಂದರೆ ಆ ಪೂಜೆ ಮಾಡಿರುವುದು ಲಿಂಗಕ್ಕೋ ಅಥವಾ ದೇಹ ಮನಭಾವಕ್ಕೋ ಎಂಬುದನ್ನು ಅರಿಯಬೇಕು. ಹಾಗೆ ಅರಿತಾಗ ನಿಜ ಪೂಜೆಯನ್ನು ಅರಿಯಬಹುದು ಎನ್ನುತ್ತಾರೆ. ಬೆಳೆದ ಬೆಳಸನ್ನ ಕಣದಲ್ಲಿ ಇಟ್ಟು ಕಡೆಗಾಣಿಸಿ ನಂತರ ಬೆಳಸು ಹಾಳಾಯಿತೆಂದರೆ ಹೇಗೆ ಎಂದು ಪ್ರಶ್ನೆ ಮಾಡುತ್ತಾರೆ. ಹೀಗೆ ಪ್ರಶ್ನಿಸುವ ಮೂಲಕ ಶರೀರದಲ್ಲಿ ಉತ್ತಮವನ್ನು ಬಿತ್ತಿ ಉತ್ತಮತ್ವವನ್ನು ಬೆಳೆಯಬೇಕು, ಇಲ್ಲದೆ ಉತ್ತಮವನ್ನು ಬಿತ್ತದೆ ಉತ್ತಮತ್ವ ಬೆಳೆಯಲಿಲ್ಲ ಎಂದರೆ ಹೇಗೆ ಎಂದು ಪ್ರಶ್ನಿಸುತ್ತಾರೆ. ಇದನ್ನೇ ಬಸವಣ್ಣನವರು ಬೇವಿನ ಬೀಜವ ಬಿತ್ತಿ ಬೆಲ್ಲದ ಕಟ್ಟೆಯ ಕಟ್ಟಿ ಆಕಳ ಹಾಲನ್ನೆರೆದರೆ ಕಹಿಯಲ್ಲದೆ ಸಿಹಿ ಅಪ್ಪುದೇ ಅಯ್ಯ, ಸಿಹಿ ಅಪ್ಪುದೇ ಅಯ್ಯ ಎಂದು ಪ್ರಶ್ನಿಸಿರುವುದನ್ನು ನಾವು ಕಾಣಬಹುದಾಗಿದೆ. ಮುಂದೆ ಹೋಗಿ ಹೇಳುತ್ತಾರೆ, ಜಗತ್ತಿನಲ್ಲಿರುವಂತಹ ಭೋಗ ವಸ್ತುಗಳು ತನ್ನದಲ್ಲವೆಂದು ತಿಳಿದು ಅರಿತು ಮತ್ತೆ ಅದನ್ನೇ ಹಿಡಿಯುವುದಾದಲ್ಲಿ ಅದೆಂತು ಸರಿ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗಾಗಿ ಅವರು ಹೇಳುತ್ತಾರೆ, ಲೌಕಿಕ ಪಾರಮಾರ್ಥಿಕವಾಗಿ ಶುದ್ಧನಾಗಿರಬೇಕು. ಸತ್ವಗುಣ, ರಜೋಗುಣ, ತಾಮಸಿಕ ಗುಣಗಳನ್ನು ಮೀರಿ ನಿಲ್ಲಬೇಕು. ಸದ್ಗುಣಭರಿತನು, ಜ್ಞಾನವಂತನು, ಚೈತನ್ಯಾತ್ಮಕನೂ ಆಗಿರಬೇಕು. ಅದನ್ನೇ ತ್ರಿವಿಧಾತ್ಮಕ ಎಂದಿದ್ದಾರೆ. ಹೀಗೆ ಹೇಳುವ ಮೂಲಕ ಶರಣ ಹೇಗಿರಬೇಕು, ಹೇಗಿರಬಾರದು ಎನ್ನುವುದನ್ನು ವಚನದ ಮೂಲಕ ಬಹಳ ಚೆನ್ನಾಗಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಈಗ ಒಬ್ಬ ವ್ಯಕ್ತಿ ಹೇಗಿದ್ದರೆ ಚೆನ್ನ ಎನ್ನುವುದು ಈ ವಚನಗಳ ಮೂಲಕ ತಿಳಿದು ಬರುತ್ತದೆ. ಇಂತಹ ವಚನಗಳನ್ನು ನಾವು ಅರಿತು ಆಚರಿಸಿ ಪ್ರಸ್ತುತ ಸಮಾಜದಲ್ಲಿ ನೆಲೆ ನಿಲ್ಲಬೇಕಾಗಿದೆ. ಸಮಾಜದೊಳಗೆ ಸಮಾಜದಂತೆ ಇರುವಂತಹ ಕಲೆಯನ್ನು ಕಲಿಯಬೇಕಾಗಿದೆ. ಸಮಾಜದೊಳಗೆ ಡಂಭಾಚಾರಿಯಾಗದೆ, ಮೋಸಗಾರನಾಗದೆ, ನಮ್ಮ ವ್ಯಕ್ತಿತ್ವವನ್ನು ಹಾಳು ಮಾಡಿಕೊಳ್ಳದೆ ಬದುಕುವಂತಹ ಕಲೆಯನ್ನು ನಾವು ಕಲಿಯಬೇಕಾಗಿದೆ. ಅಂತಹ ಕಲೆ ಇಂತಹ ವಚನ ಸಾಹಿತ್ಯವನ್ನು ಓದಿದಾಗ ಅದು ನಮಗೆ ತಿಳಿಸಿಕೊಡುತ್ತದೆ ಹೇಗಿರಬೇಕು, ಹೇಗಿರಬಾರದು, ಜಂಗಮ ಎಂದರೆ ಹೇಗಿರಬೇಕು, ವಿರಕ್ತರು ಎಂದರೆ ಹೇಗಿರಬೇಕು, ಭಕ್ತ ಎಂದರೆ ಹೇಗಿರಬೇಕು, ಶರಣ ಎಂದರೆ ಹೇಗಿರಬೇಕು. ಹೀಗೆ ವಿಶಾಲವಾದಂತಹ ವಿಚಾರಗಳನ್ನು ವಚನ ಸಾಹಿತ್ಯ ನಮಗೆ ತಿಳಿಸುತ್ತದೆ. ವಚನ ಸಾಹಿತ್ಯ ತಿಳಿಸಿದ ಹಾಗೆ ಪರಿಪೂರ್ಣವಾಗಿ ನಡೆದುಕೊಳ್ಳಲು ಸಾಧ್ಯವಿಲ್ಲದಿರಬಹುದು. ಏಕೆಂದರೆ ಸಂಸಾರ, ಸಮಾಜ ಅದನ್ನೇ ಉಭಯ ಎಂದು ಹೇಳುತ್ತಾರೆ. ಉಭಯದಲ್ಲಿ ಬಹಳ ಕಷ್ಟ. ಆದರೆ ಸಾಧನೆ ಮಾಡಿದರೆ, ಸಾಧನೆ ಮಾಡಲು ಸಂಕಲ್ಪ ತೊಟ್ಟರೆ, ಅತ್ತ ಕಡೆ ಚಲಿಸಲು ಮನಸ್ಸನ್ನು ಸಿದ್ಧಗೊಳಿಸಿದರೆ ಸಾಕು, ನಾವು ನಮ್ಮ ವ್ಯಕ್ತಿತ್ವ, ನಮ್ಮ ಇರುವಿಕೆ, ನಮ್ಮ ಬದುಕು, ನಮ್ಮ ಜೀವನ ಇವೆಲ್ಲವೂ ಕೂಡ ಸರಳವು, ಸುಂದರವು, ಜ್ಞಾನಾತ್ಮಕವು, ಬೆಳಕಿನ ಕಿಡಿಯೂ ಆಗಿರುತ್ತದೆ ಎನ್ನುವುದನ್ನು ತಿಳಿಸುತ್ತಾ ಇಂದಿನ ನುಡಿ ಸಂಚಿಕೆಯನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ. ಧನ್ಯವಾದಗಳು.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ Vachana vaibhava.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.